ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿಗೆ ಪ್ರಿಯವಾದ ಖಾದ್ಯಗಳು ಯಾವುದು? ವರಮಹಾಲಕ್ಷ್ಮಿ ವ್ರತಕ್ಕೆ ಯಾವ ನೈವೇದ್ಯಗಳನ್ನು ಇಟ್ಟರೆ ತುಂಬಾ ಶ್ರೇಷ್ಠ? ಲಕ್ಷ್ಮೀ ದೇವಿಗೆ ಅಕ್ಕಿಯಿಂದ ಮಾಡಿರುವ ಖಾದ್ಯಗಳು ಅಂದರೆ ತುಂಬಾ ಇಷ್ಟ. ಅಕ್ಕಿಯಿಂದ ಮಾಡಿದಂಥ ಪಾಯಸ ಆಗಿರ್ಬೋದು, ಬೆಲ್ಲದನ್ನ ಆಗಿರ್ಬೋದು, ಕಾಯಿಯನ್ನು ಅಥವಾ ಹುಳಿ ಅನ್ನವನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ಸಿಹಿ ತಿಂಡಿಗಳಾದ ಕಡಲೆಬೇಳೆಯ ಸಿಹಿ ಅಂದರೆ ಕಡಲೆಬೇಳೆಯ ಪಾಯಸ ಆಗ್ಬೋದು, ಕರ್ಜಿಕಾಯಿ ಆಗ್ಬೋದು, ಒಬ್ಬಟ್ಟಾಗ್ಬೋದು, ಇದು ಸಹ ನೀವು ಇಡ್ಬೋದು. ಬೆಲ್ಲದಿಂದ ಮಾಡಿರುವಂಥ ಸಿಹಿ ತಿಂಡಿ ಅಂದರೆ ತಾಯಿಗೆ ತುಂಬಾ ಇಷ್ಟ. ಬೆಲ್ಲದಿಂದ ಮಾಡಿರುವಂಥ ರವೆ ಉಂಡೆ ಆಗ್ಬೋದು, ಹೋಳಿಗೆ ಆಗ್ಬೋದು, ಬೆಲ್ಲದನ್ನನೂ ಆಗ್ಬೋದು, ಇದನ್ನು ನೀವು ನೈವೇದ್ಯವಾಗಿ ಇಡ್ಬೋದು. ಹಣ್ಣುಗಳಾದ ಬಾಳೆಹಣ್ಣು, ಅರಿಶಿಣ ಬಣ್ಣದ ಹಣ್ಣುಗಳನ್ನು ಸಹ ನೀವು ನೈವೇದ್ಯಕ್ಕೆ ಇಡ್ಬೋದು. ಸೌತೆಕಾಯಿ, ಹೆಸರುಬೇಳೆ ಹಾಕಿರುವಂಥ ಕೋಸಂಬರಿ ತಾಯಿಗೆ ತುಂಬಾ ಪ್ರಿಯ. ಕೋಸಂಬರಿಯನ್ನು ಸಹ ನೀವು ನೈವೇದ್ಯಕ್ಕೆ ಇಡ್ಬೋದು. ಪುಳಿಯೋಗರೆ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಅಥವಾ ಬೆಲ್ಲದನ್ನ ಆಗಿರ್ಬೋದು, ಕರ್ಜಿಕಾಯಿ, ಈ ರೀತಿ ನೈವೇದ್ಯಗಳು ತಾಯಿಗೆ ತುಂಬಾ ಪ್ರಿಯ. ಇವುಗಳ ವೀಳ್ಯದೆಲೆ, ಅಡಿಕೆ, 5 ರೀತಿಯಾದ ಹಣ್ಣುಗಳು, 5 ರೀತಿಯಾದ ಖಾದ್ಯಗಳನ್ನು ನೀವು ನೈವೇದ್ಯವಾಗಿ ಇಡ್ಬೋದು. ಅವರ ಶಕ್ತಿಯ ಅನುಸಾರ ನೈವೇದ್ಯವನ್ನು ದಯಪಾಲಿಸ್ಬೋದು. ಯಾವುದೂ ಇಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋರು ಬರೀ ಸಜ್ಜಿಗೆಯನ್ನು ಮಾಡಿಡ್ಬೋದು. ಒಂದು ಲೋಟ ಹಸಿ ಹಾಲನ್ನು ಇಡ್ಬೋದು, ಒಂದು ಬೆಲ್ಲದ ಅಚ್ಚನ್ನು ಇಡ್ಬೋದು, ಅಥವಾ ನೆನೆಸಿರುವಂಥ ಹೆಸರುಬೇಳೆಯನ್ನು ಇಡ್ಬೋದು.